ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ನವರಾತ್ರಿಯ ಎರಡನೆಯ ದಿನ ಬನ್ನಿ ರಾಜರಾಜೇಶ್ವರಿ ನಗರದ ಜ್ಞಾನಾಕ್ಷಿ ರಾಜರಾಜೇಶ್ವರಿಯ ದರ್ಶನವನ್ನು ಮಾಡಿ ಬರೋಣ. ರಾಜರಾಜೇಶ್ವರಿ ನಗರ ಎಂಟ್ರಿ ಆಗ್ತಿದ್ದಾಗೆ ಈ ಒಂದು ಸ್ವಾಗತ ಕಮಾನು ನಮ್ಮನ್ನು ಸ್ವಾಗತಿಸುತ್ತೆ. ಈ ಒಂದು ಸ್ವಾಗತ ಕಮಾನೆ ಈ ಒಂದು ರಾಜರಾಜೇಶ್ವರಿ ನಗರಕ್ಕೆ ಒಂದು ಕಳೆಯನ್ನು ತಂದುಕೊಟ್ಟಿದೆ. ರಾಜರಾಜೇಶ್ವರಿ ದೇವಾಲಯವು ಬೆಂಗಳೂರಿನ ಮೆಜೆಸ್ಟಿಕ್ಕಿಂದ ಒಂಬತ್ತುವರೆ ಕಿಲೋಮೀಟರ್ ದೂರದಲ್ಲಿದ್ದು, ಮೆಜೆಸ್ಟಿಕ್ಕಿಂದ ಈ ಒಂದು ದೇವಸ್ಥಾನಕ್ಕೆ ಡೈರೆಕ್ಟ್ ಬಸ್ ಇದೆ. ಬೆಂಗಳೂರಿನ ಯಾವುದೇ ಮೂಲೆಯಿಂದ ರಾಜರಾಜೇಶ್ವರಿ ಗೇಟ್ ತಲುಪಿದ್ರೆ ಅಲ್ಲಿಂದ ನಾವು ಆಟೋ ಅಥವಾ ಮೆಜೆಸ್ಟಿಕ್ ಕಡೆಯಿಂದ ಬರೋ ಬಸ್ಸಲ್ಲಿ ರಾಜರಾಜೇಶ್ವರಿ ದೇವಾಲಯವನ್ನು ತಲುಪಬಹುದು. ಬಸ್ಸು ರಾಜರಾಜೇಶ್ವರಿ ದೇವಾಲಯದ ಮುಂಭಾಗದಲ್ಲೇ ನಿಲ್ಲಿಸುತ್ತೆ. B H E L third stage. Kenchenahalli Rajarajeshwari ದೇವಾಲಯ ನಿರ್ಮಾಣವಾದ ಮೇಲೆ ರಾಜರಾಜೇಶ್ವರಿ ನಗರ ಎಂದು ಪ್ರಸಿದ್ಧವಾಗಿದೆ. ದ್ರಾವಿಡ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಾಣವಾಗಿರುವ ಈ ಒಂದು ದೇವಾಲಯ ಐದು ರಾಜಗೋಪುರಗಳನ್ನು ಹೊಂದಿದ್ದು ಬೆಂಗಳೂರಿನಲ್ಲಿಯೇ ಅತ್ಯಂತ ಸುಂದರವಾದ ದೇವಾಲಯವಾಗಿದೆ. ಈ ಒಂದು ದೇವಾಲಯ ಕಾವೇರಿ ಮತ್ತು ವೃಷಭಾವತಿ ನದಿಗಳ ನಡುವಿನ ಪ್ರದೇಶದ ನೈಋತ್ಯ ಮೂಲೆಯಲ್ಲಿ ಸ್ಥಿತವಾಗಿದೆ. ಈ ಒಂದು ಸ್ಥಳವನ್ನು ಮೊದಲು ಕಾಂಚನಗಿರಿ, ಅನಂತರ ಕೆಂಚನಹಳ್ಳಿ ಮತ್ತು ಚಂಪಕವನ ಎಂದು ಕರೆಯಲಾಗುತ್ತಿತ್ತಂತೆ. ಈ ಒಂದು ಸ್ಥಳವು ಭಾರತದಲ್ಲಿರುವ ಹಲವಾರು ಶಕ್ತಿಪೀಠಗಳ ಕರ್ಣಭಾಗ ಎಂದು ತಂತ್ರಚೂಡಾಮಣಿಯಲ್ಲಿ ಹೇಳಲಾಗಿದೆಯಂತೆ. ಈ ಪೀಠವನ್ನು ಜಯಪೀಠ ಎಂದು ಕರೆಯಲಾಗುತ್ತದೆ ಮತ್ತು ಇದರ ಪೀಠಾಧಿಪತಿ ಭೈರವ, ಅಬಿರು ಭೈರವ. ಒಂದು ಸ್ಥಳದಲ್ಲಿ ಅನೇಕ ದೇವತೆಗಳು, ಋಷಿಗಳು, ಮುನಿಗಳು, ದೇವಋಷಿಗಳಾದ ನಾರದರು ಸೇರಿದಂತೆ ಸಿದ್ಧರು ಈ ಸ್ಥಳದಲ್ಲಿಯೇ ದಿವ್ಯಮಾತೆ ಶ್ರೀ ರಾಜರಾಜೇಶ್ವರಿಯನ್ನ ಪ್ರತಿಷ್ಠಾಪಿಸಿ ಸಿದ್ಧಿಯನ್ನ ಪಡೆದಿದ್ದಾರೆ ಎಂದು ಹೇಳಲಾಗುತ್ತದೆ. ಕೆಂಚೇನಹಳ್ಳಿಯಲ್ಲಿರುವ ಶ್ರೀ ಕೈಲಾಸಾಶ್ರಮ ಮಹಾಸಂಸ್ಥಾನವನ್ನು ಪರಮಪೂಜ್ಯ ಶ್ರೀ ಶಿವರತ್ನಪುರಿ ಸ್ವಾಮೀಜಿಯವರು ಸ್ಥಾಪಿಸಿದರಂತೆ. ಇವರ ಜನಪ್ರಿಯ ಹೆಸರು ಶ್ರೀ ತಿರುಚಿ ಸ್ವಾಮಿಗಳು ಎಂದು. ಕಠ್ಮಂಡುವಿನಲ್ಲಿ ವಾಸಿಸುತ್ತಿದ್ದ ಶ್ರೀ ತಿರುಚಿ ಸ್ವಾಮಿಗಳವರ ಗುರುಗಳು ಇವರಿಗೆ ದೀಕ್ಷೆಯನ್ನ ನೀಡಿ ದಕ್ಷಿಣಕ್ಕೆ ಹೋಗು, ಅಲ್ಲಿ ನಿನಗೆ ಮಾಡಬೇಕಾದ ಒಳ್ಳೆಯ ಕೆಲಸವಿದೆ ಎಂದು ಹೇಳಲು, ಇಲ್ಲಿಗೆ ಬರುವ ಮೊದಲು ತಿರುಚಿ ಸ್ವಾಮಿಗಳು ಕೈಲಾಸ ಪರ್ವತಕ್ಕೆ ಹೋಗಿ ಜ್ಞಾನಮಗ್ನರಾಗಿದ್ದಾಗ ಅವರಿಗೆ ದುರ್ಗಾ, ಲಕ್ಷ್ಮಿ, ಸರಸ್ವತಿ ತ್ರಿವಳಿ ದೇವರುಗಳ ದರ್ಶನ ಆಗುತ್ತದೆ ಮತ್ತು ಆ ಸಮಯದಲ್ಲಿ ಅಶರೀರವಾಣಿಯೊಂದು ಕೇಳಿಸುತ್ತದೆ, ನೀನು ಕರ್ನಾಟಕಕ್ಕೆ ಹೋಗು ಎಂದು. ಅನಂತರ ತಿರುಚಿ ಸ್ವಾಮಿಗಳವರು ಬಾಂಬೆ ಮೂಲಕ ಬೆಂಗಳೂರಿಗೆ ಬಂದರಂತೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಸಂಕ್ರಾಂತಿಯ ದಿನದಂದು ಶ್ರೀ ತಿರುಚಿ ಸ್ವಾಮೀಜಿಯವರು ತಮ್ಮ ಇಬ್ಬರು ಶಿಷ್ಯರೊಂದಿಗೆ ಪಾದಪೂಜೆಗಾಗಿ ಮೈಸೂರಿಗೆ ಕಾರಿನಲ್ಲಿ ತೆರಳುತ್ತಿದ್ದಾಗ ಬೆಂಗಳೂರು ನಗರಕ್ಕೆ ನೈಋತ್ಯಕ್ಕೆ ಸುಮಾರು ಆರು ಮೈಲುಗಳಷ್ಟು ದೂರದಲ್ಲಿ ಆಕಾಶದಲ್ಲಿ ಮೂರು ಗರುಡಗಳು ಸುತ್ತುತ್ತಿರುವುದನ್ನು ನೋಡಿದರು. ಕೈಲಾಸ ಪರ್ವತದಲ್ಲಿ ತನ್ನ ಮುಂದೆ ಕಾಣಿಸಿಕೊಂಡ ದುರ್ಗಾ, ಲಕ್ಷ್ಮೀ, ಸರಸ್ವತಿಯ ಚಿತ್ರಗಳನ್ನು ಇವುಗಳಲ್ಲಿ ಅವರು ನೋಡಿದರು. ತಕ್ಷಣವೇ ಸ್ವಾಮೀಜಿ ಕಾರಿನಿಂದ ಇಳಿದು ಕೆಂಚೇನಹಳ್ಳಿಯ ಪುಟ್ಟ ಗ್ರಾಮಕ್ಕೆ ಹೋಗುವ ಕಾಲು ದಾರಿಯನ್ನ ಹಿಡಿದು ಮುಂದೆ ಸಾಗಿ ಪೇರರ ಮರಗಳ ತೋಪಿನ ನಡುವೆ ಒಂದು ಸಣ್ಣ ಕಟ್ಟಡವನ್ನು ಗುರುತಿಸಿದರು. ಗರುಡಗಳು ಸುತ್ತುವರೆದ ಆ ಒಂದು ಸ್ಥಳದಲ್ಲಿಯೇ ಆಶ್ರಮವನ್ನು ನಿರ್ಮಿಸಬೇಕೆಂದು ನಿರ್ಧರಿಸಿ ಸಾವಿರದ ಒಂಬೈನೂರ ಅರವತ್ತರ ನಡುವೆ ಶ್ರೀ ತಿರುಚಿ ಸ್ವಾಮಿಗಳು ಇಲ್ಲಿ ಅಡಿಪಾಯವನ್ನು ಹಾಕಿದರಂತೆ. ನಂತರದಲ್ಲಿ ತಿರುಚಿ ಸ್ವಾಮಿಗಳವರು ಶ್ರೀ ರಾಜರಾಜೇಶ್ವರಿ ಅಮ್ಮನಿಗೆ ಸಮರ್ಪಿತವಾದ ಈ ಒಂದು ಬೃಹದಾಕಾರವಾದ ದೇವಾಲಯವನ್ನು ನಿರ್ಮಾಣ ಮಾಡಿದರು ಎಂದು ಹೇಳಲಾಗುತ್ತದೆ. ಭವ್ಯವಾದ ಈ ದೇವಾಲಯದ ಆವರಣದಲ್ಲಿ ಜಯಪೀಠ ಎಂದು ಕರೆಯಲ್ಪಡುವ ಶಕ್ತಿಪೀಠದ ಮೇಲೆ ಪ್ರಧಾನ ದೇವತೆಯಾದ ಜ್ಞಾನಾಕ್ಷಿ ಶ್ರೀ ರಾಜರಾಜೇಶ್ವರಿ ದೇವಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ಋಷಿ ಆತ್ರೇಯ ಮತ್ತು ಅವರ ಭಕ್ತ ಪತ್ನಿ ಅನಸೂಯ ಇಲ್ಲಿ ವಾಸಿಸುತ್ತಿದ್ದರು ಎಂದು ನಂಬಲಾಗಿದೆ. ಸುಂದರವಾಗಿ ಅಲಂಕರಿಸಿದ ಗೋಡೆಗಳಿಂದ ಕೂಡಿದ ಈ ದೇವಾಲಯವು ಎತ್ತರವಾದ ಗರ್ಭಗುಡಿ, ಮುಖಮಂಟಪ, ವಿಶಾಲವಾದ ಪ್ರದಕ್ಷಿಣಾಪಥ ಮತ್ತು ಒಳ ಪ್ರಾಂಗಣದೊಂದಿಗೆ ಕೂಡಿದೆ. ಈ ಒಂದು ದೇವಾಲಯವು ಬೆಳಗ್ಗೆ ಆರರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರವರೆಗೆ ತೆರೆದಿರುತ್ತೆ. ಮತ್ತೆ ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಎಂಟು ಮೂವತ್ತರವರೆಗೆ ತೆರೆದಿರುತ್ತೆ. ಮಂಗಳವಾರ, ಶುಕ್ರವಾರ, ಭಾನುವಾರಗಳಂದು ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೂ, ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೂ ತೆರೆದಿರುತ್ತೆ. ಮತ್ತೆ ಇಲ್ಲಿನ ವಿಶೇಷತೆ ಏನಪ್ಪ ಅಂದರೆ, ಪ್ರತಿ ವರ್ಷ ಮಾರ್ಚ್ ಇಪ್ಪತ್ತೇಳನೇ ತಾರೀಕಿನಂದು ಸೂರ್ಯೋದಯದ ಸಮಯದಲ್ಲಿ ಸೂರ್ಯನ ಕಿರಣಗಳು ನೇರವಾಗಿ ದೇವಿಯ ಹಣೆಯ ಮೇಲೆ ಬಿದ್ದು ಅನಂತರ ಅವಳ ಪಾದದವರೆಗೆ ಚಲಿಸುತ್ತದಂತೆ. ನವರಾತ್ರಿಯ ಈ ಶುಭ ಸಂದರ್ಭದಲ್ಲಿ ತಾಯಿ ರಾಜರಾಜೇಶ್ವರಿಯ ಆಶೀರ್ವಾದ ನಿಮ್ಮೆಲ್ಲರಿಗೂ ಲಭಿಸಲಿ ಎಂದು ಆ ತಾಯಿಯಲ್ಲಿ ನಾನು ಕೇಳಿಕೊಳ್ಳುತ್ತೇನೆ.
ಹಿತ್ತಲ ಗಿಡ ಮದ್ದಲ್ಲ ಎಂಬಂತೆ ಈ ನವರಾತ್ರಿಯ ಶುಭ ಸಂದರ್ಭದಲ್ಲಿ ನಮ್ಮ ಬೆಂಗಳೂರಿನ ನಗರದಲ್ಲಿರುವ ದೇವಿಯ ದೇವಾಲಯಗಳಿಗೆ ಭೇಟಿ ನೀಡಿ ಆ ದೇವಿಯರ ಆಶೀರ್ವಾದವನ್ನು ಪಡೆದುಕೊಳ್ಳೋಣ.